ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ.
ಮಾನ್ಯ ಅಧ್ಯಕ್ಷರೇ, ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ನಿರ್ವಹಿಸುವ ಉದ್ದೇಶಿಸಿರುವ ಪೆರಿಫರಲ್ ವರ್ತುಲ ರಸ್ತೆ ಯೋಜನೆ ಆರಂಭಿಸಲು ಸರ್ಕಾರ ಕೈಗೊಂಡಿರುವ ಕ್ರಮದ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೇಳ್ಬೇಕಂತ ವಿನಂತಿ.
ಹೇಳಿ, ಅದು ಏನ್ ಬೇಕು ಹೇಳಿದ್ರ ಬಗ್ಗೆ.
ಇಲ್ಲ, ಹೀಗೆ ಉತ್ತರ ಬಂದಿದೆ ಜಸ್ಟ್.
ಸೈನ್ ಹಾಕ್ಸೋರೆ ಸೈನ್ ಹಾಕಿದ್ದೀರ ಅಷ್ಟೇ.
ಇಲ್ಲ, ನನಗೆ ನಾಲೆಜ್ ಇದೆ ಅಂತ ಕೇಳ್ತಾ ಇದ್ದೀನಿ ಸರ್.
ಹಾ, ಬೆಂಗಳೂರು ನನ್ನ ಫ್ರೆಂಡು ಅಶೋ ಯಾರೋ ಪಕ್ಕದಲ್ಲಿ ಅಕ್ಕಪಕ್ಕ ಇರೋರು ಹಾಕ್ಸಿದ್ದಾರೆ.
ಆಯ್ತು,
ಬೆಂಗಳೂರು
ಹಾಗೇನಿಲ್ಲ ಸರ್, ನಾನೇ ಕೇಳಿದ್ದು.
ಓಕೆ, ಬಹಳ ಸಂತೋಷ. ಈಗ ಅಧ್ಯಕ್ಷರೇ, ಈ ಬೆಂಗಳೂರು ಪೆರಿಫರಲ್ ರಿಂಗ್ ರೋಡ್ ಬಗ್ಗೆ ಅವರು ಪ್ರಸ್ತಾವನೆಯನ್ನ ಮಾಡಿದ್ದಾರೆ. ನಾನು ಅದನ್ನ ಎಕನಾಮಿಕ್ ಕಾರಿಡಾರ್ ಅಂತೇಳಿ ಹೊಸದಾಗಿ ಅದಕ್ಕೆ ರೂಪ ಕೊಡಬೇಕು ಅಂತ ಹೇಳಿ ಬಹಳ ಹೊರಟಿದ್ದೇವೆ.
ಕೂತ್ಕೊಳ್ಳಿ.
ಬಹಳ ವರ್ಷದಿಂದ ಇದು ನಿಂತಿದೆ. ಸುಮಾರು ಒಂದು 15 ವರ್ಷ ಆಗಿದೆ ಇದಕ್ಕೆ. ಈಗ ನಾನು ಟೆಂಡರ್ ಕರೆದಿ ಅಂತ ವ್ಯವಸ್ಥೆ ಮಾಡಿದ್ದೇನೆ. ಈಗಾಗಲೇ ಸುಮಾರು ಯೋಜನೆಗೆ 2596 ಎಕರೆ ಇದಕ್ಕೆ ಬೇಕಾಗಿದೆ. ಸರ್ಕಾರದ ಪೈಗೆ ಜಮೀನು ಬರೀ 220 ಎಕರೆ ಮಾತ್ರ, ಮಿಕ್ಕಿದ್ದು ಖಾಸಗಿ ಜಮೀನು. ಒಂದು ಕೋರ್ಟ್ ಅಲ್ಲಿ ಇದ್ರ ಬಗ್ಗೆ ಈ ಜಮೀನಿಗೆ ಹಣ ಕೊಡೋ ವಿಚಾರದಲ್ಲಿ ಒಂದು ದೊಡ್ಡ ಆದೇಶ ಇತ್ತು. ಅದ್ರ ಬಗ್ಗೆ ನಾನು ಕ್ಯಾಬಿನೆಟ್ಗೆ ತೆಗೆದುಕೊಂಡು ಹೋಗಿ ಅವ್ರಿಗೆ ರೈತರಿಗೆ ನಾವು ಉಳಿಸ್ಕೊಂಡು ರೈತರಿಗೂ ಸಹಾಯ ಮಾಡಿ, ನಾನು ರೈತರಿಗೆ ನೇರವಾಗಿ ಹೇಳಿದ್ದೇನೆ, ಯಾವ ಕಾರಣಕ್ಕೂ ನಾನು ಅದನ್ನ ಡಿನೋಟಿಫೈ ಮಾಡ್ಲಿಕ್ಕೆ ನಾನು ಹೋಗುದಿಲ್ಲ, ಇದನ್ನ ಕಾರ್ಯರೂಪಕ್ಕೆ ಆಗ್ಬೇಕು ಅಂತ. ಸುಮಾರು 23-24 ಸಾವಿರ ಕೋಟಿ ರೂಪಾಯಿ ಅಷ್ಟು ಬೇಕು ಅಂತೇಳಿ ಈಗಾಗಲೇ ಒಂದು ನಮ್ಗೊಂದು ಎಸ್ಟಿಮೇಟ್ ಕೂಡ ಆಗಿದೆ. ಈಗಾಗಲೇ ನಾನು ಟೆಂಡರ್ ಕೂಡ ಕರೆದಿದ್ದೇನೆ. ಟೆಂಡರ್ ಕೂಡ ಈಗಾಗಲೇ ಇದ್ರ ಬಗ್ಗೆ ಬಹಳ ದೊಡ್ಡ ನಡೀತಾ ಇದೆ. ಸೊ ಈ ಯೋಜನೆಯನ್ನ ಈಗಾಗಲೇ ನಾನು ಅವ್ರಿಗೆ ಉತ್ತರ ಬಂದಿಲ್ಲ ನಿಮ್ಗೆ?
ಈಗ ಜಸ್ಟ್ ಈಗ ಒಂದು ನಿಮಿಷ.
ಓಕೆ, ನಾನು ಕಳ್ಸ್ಕೊಡ್ತೀನಿ.
ಇಲ್ಲ, ನಾನು ಇಲ್ಲ
ಉತ್ತರ ಸಿಕ್ಕಿದೆ ಅಲ್ಲ, ಸ್ವಲ್ಪ ಸ್ಟಡಿ ಮಾಡಿ.
ಇಲ್ಲ ಈಗ ಹೇಳ್ತೆ.
ಇಲ್ಲ, ನೀವು ಹೇಳಿ ಸರ್, ಉಳಿದವ್ರಿಗೂ ಗೊತ್ತಾಗುತ್ತೆ.
ನೆಕ್ಸ್ಟ್.
ರೈತರಿಗೆ ಹೆಚ್ಚಿಗೆ ಸ್ವಲ್ಪ ಪರಿಹಾರ ಕೊಡಬೇಕು ಅನ್ನೋ ದೃಷ್ಟಿಯಿಂದ ನಾನು ಈಗಾಗಲೇ ಕ್ಯಾಬಿನೆಟ್ಗೆ ತೆಗೆದುಕೊಂಡು ಹೋಗ್ತೇನೆ. ಇದನ್ನ ನಾವು ಪೆರಿಫರಲ್ ರಿಂಗ್ ರೋಡ್ನ ನಾವು ಎಕನಾಮಿಕ್ ಕಾರಿಡಾರ್ ರಸ್ತೆ ಅಂತೇಳಿ ಹೊಸ ನೇಮಕ ಮಾಡಿ ಇದನ್ನ ನಾವು ತೆಗೆದುಕೊಳ್ಳಲಿಕ್ಕೆ ಸರ್ಕಾರ ಬದ್ಧತೆಯನ್ನ ತೋರಿಸ್ತಾ ಇದೆ.
ಮಾನ್ಯ ಉಪಮುಖ್ಯಮಂತ್ರಿ ಸರ್ ಅದರದೇ ಸರ್.
Okay, doctor S D Ranganath.
ಮಾನ್ಯ ಉಪಮುಖ್ಯಮಂತ್ರಿಗಳೇ, ಇಡೀ ವಿಶ್ವನೇ ಬೆಂಗಳೂರು ಕಡೆ ನೋಡ್ತಾ ಇದೆ. ತಾವು ಬ್ರ್ಯಾಂಡ್ ಬೆಂಗಳೂರು ಅಂತ ಈಗ ತಾನೇ ಎಲ್ಲ ಕಡೆ ಚರ್ಚೆಯಲ್ಲಿದೆ. ನನ್ನಷ್ಟೇ ಇಡೀ ಬೆಂಗಳೂರು ಅಂತೆಲ್ಲ, ಬೆಂಗಳೂರಲ್ಲಿ ಓನ್ಲಿ ಬೆಂಗಳೂರದಲ್ಲೇ ನಾವು ಉಳಿಯಲ್ಲ, ಇಡೀ ರಾಜ್ಯ, ದೇಶ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಲ್ಲಿ ಉಳಿತಾರೆ.
ಆಯ್ತು,
ಸುಮಾರು 1.5-2 ಕೋಟಿ ಜನ ಇಲ್ಲಿ ವಾಸಿಸ್ತಾರೆ. ನಮ್ದೇನು ಉದ್ದೇಶ ಅಂದ್ರೆ ಆದಷ್ಟು 2007 ಹಿಡಿದು ಇದು ಪೆಂಡಿಂಗ್ ಇದೆ. ಯಾವ ಸರ್ಕಾರ ಈ ಸರ್ಕಾರ ನಾನು ಮಾತಾಡ್ತಾ ಇಲ್ಲ, ಅವಾಗಿನ ಹಿಡಿದು ಪೆಂಡಿಂಗ್ ಇದೆ ಅದು. ಈ PPP model ಅಲ್ಲಿ ತಾವು ಮಾಡ್ತಾ ಇದ್ದೀರಾ. ಸುಮಾರು ಈಗ ಇದಕ್ಕಿಂತ ಮೊದಲು ಜಪಾನ್ ಕಂಪ್ನಿನೂ ಸ್ಯಾಂಕ್ಷನ್ ಆಗಿದ್ದು because of ಭೂಸ್ವಾಧೀನ, ಇದು ಮುಂದುವರೆದಿಲ್ಲ ನನ್ನ ತಿಳಿದ ಪ್ರಕಾರ.
ಅದು ಬೇಡ ಈಗ.
ಆದಷ್ಟು ನಾನೇ ಬೆಂಗಳೂರು ದಟ್ಟಣೆ ಹೋಗ್ಬೇಕು, ಹಂಗ ಹೈದರಾಬಾದಲ್ಲಿ ORR ಆಯ್ತು, ಇದು ಬೇಗ ಆದ್ರೆ ಜನದಟ್ಟಣೆ ಕಡಿಮೆ ಆಗುತ್ತೆ. ಮತ್ತೆ ಎಲ್ಲಾ ಜನರಿಗೆ ಯಾರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಬ್ರ್ಯಾಂಡ್ ಬೆಂಗಳೂರು ಇಡೀ ಅಂತ ವಿಶ್ವ ಮಟ್ಟದಲ್ಲಿ ಹೋಗ್ಬೇಕಂದ್ರೆ ನಮ್ಮೆಲ್ಲರೂ ಕನ್ನಡಿಗರ ಇಚ್ಛೆ. ಅದ್ರ ಪ್ರಕಾರ ನಾನು ಹೇಳ್ತೇನೆ. ಮತ್ತೆ ಅದೇ ತರ ಯಾರು ರೈತರಿಗೆ ಅನ್ಯಾಯ ಆಗಬಾರ್ದು, ಅವರು ಜೇಬ್ ಒಳ್ಳೆ ರೀತಿ ಸರಿಯಾಗಿ ಕೃಷಿ ಇರಬೇಕು, ಒಳ್ಳೆ ಕಾರ್ಯ ಆಗಬೇಕು, ಬೆಂಗಳೂರಲ್ಲಿ ಟ್ರಾಫಿಕ್ ಇರಬಾರ್ದಂತ.
ಆಯ್ತು, ಅದನ್ನ ಅವ್ರು ಹೇಳಿದಾರಲ್ಲ, ಆದಷ್ಟು ಬೇಗ ಮಾಡ್ತಾರಂತ ಹೇಳಿದಾರಲ್ಲ. ಗುಡ್.
ಹೇಳ್ತಾ ಇದ್ದೇನಲ್ಲ, ಇದನ್ನ ಈಗಾಗಲೇ PPP ಮಾಡಲಲ್ಲಿ ತೆಗೆದುಕೊಳ್ಳಿಕ್ಕೆ 73 ಕಿಲೋಮೀಟರ್ ಒಂದ್ ಕಡೆ ನೈಸ್ ರೋಡ್ ಬಂದಿದೆ, ಇನ್ನೊಂದ್ ಕಡೆ 73 ಕಿಲೋಮೀಟರ್ ಈ ಉತ್ತರ ಭಾಗದಲ್ಲಿ ಆಗ್ಬೇಕು ಅಂತೇಳಿ 29/1/2024ರಂದು ಈಗಾಗಲೇ ಟೆಂಡರ್ಗೆ ನಾನು ಆಹ್ವಾನಿಸಿದ್ದೇನೆ. ಬಿಡ್ಗಳು ಕೂಡ ನಾವು ಈಗಾಗಲೇ ಸ್ವೀಕಾರ ಆಗಿ 29ನೇ ತಾರೀಕಿಗೆ 2ನೇ ತಾರೀಕು ಈ ತಿಂಗಳು ಕೊನೆ ಹಂತ ಬಂದಿದೆ. ಇದನ್ನ ನಾವು ತೆಗೆದುಕೊಳ್ತೇವೆ, ನಾವು ಮಾಡ್ತೇವೆ. ಈಗಾಗಲೇ ಫೈನಾನ್ಷಿಯಲ್ ರಿಸೋರ್ಸಸ್ ಯಾವ ರೀತಿ ಮಾಡಬೇಕು ಅಂತೇಳಿ ನಾವು ಚಿಂತೆ ಮಾಡ್ತಾ ಇದ್ದೀವಿ. ಬೆಂಗಳೂರಿಗೆ ಇದು ಬಹಳ ಅವಶ್ಯಕತೆ ಇದೆ, ಇದಕ್ಕೆ ನಮ್ಮ ಬದ್ಧತೆ ಇದೆ. ಹಿಂದೆ ನಿಮ್ ಸರ್ಕಾರ ಕೂಡ ಬಹಳ ಪ್ರಯತ್ನ ಮಾಡಿತ್ತು, ಬಿಡ್ಗಳು ಯಾರು ಸರಿಯಾಗಿ ಬರಲಿಲ್ಲ, ಫೇಲ್ಯೂರ್ ಆಗಿತ್ತು. ಈಗ ಸ್ವಲ್ಪ ಮಾಡೆಲ್ನ ಚೇಂಜ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ.